ಯಾವುದೇ ಕಾರಣಕ್ಕೆ ದ್ವೇಷ ಇರಬಾರ್ದು ಸೌಹಾರ್ದತೆ ಬರಬೇಕು ಅದಕ್ಕೆ ಸುಮ್ಮನೆ ಚರ್ಚೆ ಮಾಡ್ತಾ ಇದ್ದೀನಿ ಯಾರು ಹರಿಪ್ರಸಾದ್ಗೆ ನೀನು ಹೋಗಿ ಮೀಟಿಂಗು ಟಿ ಸಿಗಳು ಸಿಇಒಗಳು ಡಿಸ್ಟಿಕ್ ಇನ್ಚಾರ್ಜ್ ಸೆಕ್ರೆಟರಿಗಳು ಸೆಕ್ರೆಟ್ರಿಗಳು ಮೀಟಿಂಗ್ಗಳು ಮಾಡ್ತಾ ಇದ್ದೀನಿ ಸೊ ಎರಡು ಎರಡು ದಿನ ಮೀಟಿಂಗ್ ಮಾಡ್ತೀನಿ ನಾಳೆ ನಾಡಿದ್ದು ಎರಡು ದಿನ ಮೀಟಿಂಗ್ ಮಾಡ್ತೀನಿ ಎಲ್ಲ ಮಿನಿಸ್ಟ್ರಿಗಳು ಭಾಗವಹಿಸ್ತಾರೆ ಚೀಫ್ ಸೆಕ್ರೆಟರಿ ಭಾಗಿಸ್ತಾರೆ ಎಲ್ಲ ಸೆಕ್ರೆಟರಿಗಳು ಭಾಗವಹಿಸ್ತಾರೆ ಎಲ್ಲ ಡಿ ಸಿ ಒಗಳು ಸರ್ ಈಗ ಮಂಗಳೂರು ವಿಚಾರದಲ್ಲಿ ಗಲಭೆಗಳು ಅಥವಾ ಅದು ಅಲ್ಲಿ ಹತ್ಯೆಗಳು ನಿಲ್ತಾ ಇಲ್ಲ ಅದು ಹೇಗೆ ಕ್ರಮ ನೋಡಪ್ಪ ಯಾರೇ ಎಷ್ಟೇ ಪ್ರಭಾವಿಗಳಿದ್ರು ಕೂಡ ಕಾನೂನು ರೀತಿಯ ಕ್ರಮ ತಗೋತೀವಿ ಗೊತ್ತಾಯ್ತಾ ಯಾರು ಕಾನೂನಿಗಿಂತ ದೊಡ್ಡವರಲ್ಲ ಕಾನೂನೇ ಎಲ್ಲರಿಗಿಂತ ದೊಡ್ಡದು ಅದರಿಂದ ಕಾನೂನು ರೀತಿಯ ಕಠಿಣವಾದಂಥ ಕ್ರಮ ತಗತ್ತೆ ಸರ್ ಆ್ಯಂಟಿ ಕ್ರಿಮಿನಲ್ ಫೋರ್ಸ್ ಮಾಡ್ತೀರಾ ಸರ್ ಅದನ್ನು